ಯಲಬುರ್ಗಾ ತಾಲೂಕಿನ ಮಾರನಾಳ ಗ್ರಾಮದ ರೈತ ಯೋಗೇಶ್ ತಮ್ಮ ಜಮೀನಿನಲ್ಲಿ ಪ್ರಯೋಗಾರ್ಥವಾಗಿ ಟರ್ಕಿ ದೇಶದ ಸಜ್ಜೆ ಬೆಳೆದು ಇತರರಿಗೆ ಮಾದರಿಯಾಗಿದ್ದಾರೆ. ಸ್ವದೇಶಿ ತಳಿಯ ಸಜ್ಜೆ ಹಾಕಿದರೆ ಗಿಡ ಮೂರರಿಂದ ನಾಲ್ಕು ಅಡಿ ಬೆಳೆಯುತ್ತದೆ. ಸಜ್ಜೆ ಒಂದು ಗಿಡಕ್ಕೆ ಒಂದು ತೆನೆ ಬರುತ್ತದೆ. ಈ ತೆನೆ ಒಂದರಿಂದ ಒಂದೂವರೆ ಅಡಿ ಮಾತ್ರ ದೊಡ್ಡದಿರುತ್ತದೆ. ಆದರೆ ಟರ್ಕಿ ದೇಶದ ಸಜ್ಜೆಯ ಗಿಡದ ಬಹುಪಾಲು ತೆನೆಯೇ ಇರಲಿದೆ. ಇದರ ಒಂದೊಂದು ತೆನೆಯು ಮೂರರಿಂದ ಐದು ಅಡಿ ಎತ್ತರವಿರಲಿದೆ. ಇಷ್ಟು ದೊಡ್ಡ ತೆನೆ ಸಂಪೂರ್ಣವಾಗಿ ಕಾಳು ಕಟ್ಟಿದ್ದು ಎಕರೆಗೆ ಹದಿಮೂರರಿಂದ ಹದಿನೈದು ಕ್ವಿಂಟಾಲ್ ಇಳುವರಿ ಬರುವ ಸಾಧ್ಯತೆ ಇದೆ. ದೂರದರ್ಶನದೊಂದಿಗೆ ರೈತ ಯೋಗೇಶ್, ಟರ್ಕಿ ದೇಶದ ಸಜ್ಜೆಯನ್ನು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಬರುವ ಫಸಲುಗಳಲ್ಲಿ ಒಂದಾಗಿದೆ. ಟರ್ಕಿ ತಳಿ ರೈತರಿಗೆ ವರದಾನ ಎಂದು ಹೇಳಿದರು.
ಎಲ್ಲ ಸಜ್ಜಿ ಹಾಕಿದ್ವಿ ಅಂದ್ರ ಒಂದೊಂದು ಚೋಟ್ ಬರ್ತಾವ್ರಿ. ಇದು ಸಜ್ಜಿ ಮೂರ್ ಫೂಟ್ ವರೆಗೂ ಬರ್ತರಿ. ಇದು ಒಳ್ಳೆ ಆದಾಯ ಬೆಳೆ ರೀ, ಒಳ್ಳೆ ಇನ್ಕಮ್ ಐತಿ. ಆಮೇಲೆ ಖರ್ಚು ಕಮ್ಮಿ ಇದಕ್ಕೆ, ಭಾಳ ಖರ್ಚು ಕಮ್ಮಿ. ಆಮೇಲೆ ರೋಗ ಮುಕ್ತ ಬೆಳೆ ಅಂತ ಹೇಳ್ಬೋದು ಇದನ್ನ. ಔಷಧಿ ಗಿೌಷ್ಧಿ ಜಾಸ್ತಿ ಹೊಡ್ಸ್ಕೊಳಲ್ಲ, ರಾಸಾಯನಿಕ ಜಾಸ್ತಿ ತೊಗೊಳಂಗಿಲ್ಲ, ಭೂಮಿ ಎಲ್ಲ ಒಳ್ಳೆ ಫಲವತ್ತಾಗಿರುತ್ತೆ.
ಆ ಈ ಸಜ್ಜಿ ಹಾಕಿವ್ರಿ ನಾವು.
ಮತ್ತೊಬ್ಬ ರೈತ ಮುರ್ತುಜಾಸಾಬ್, ಇದೇ ಮೊದಲ ಬಾರಿಗೆ ಈ ಮಾದರಿಯ ತಳಿ ನೋಡಿರುವುದು. ಮುಂದಿನ ಬಾರಿ ನಾವು ಕೂಡ ಟರ್ಕಿ ದೇಶದ ಸಜ್ಜೆ ಬೆಳೆದು ಉತ್ತಮ ಇಳುವರಿ ಪಡೆಯುವ ವಿಶ್ವಾಸ ವ್ಯಕ್ತಪಡಿಸಿದರು.
ಸಜ್ಜಿನ ಒಂದು ಮೂರುವರೆ ನಾಲ್ಕು ಗೇಣರ್ ಹೋದ್ರಿ. ಈ ನಮ್ ಜವಾರಿ ತೆನಿಗಿಂತ ಒಂದು ಜಾಸ್ತಿ ರೀ ಇದು. ಇದ್ರ ನಾಲ್ಕು ತೆನಿ ಹಾಕ್ರಿ ನಮ್ ಜವಾರಿ ತೆನಿ ನಾಲ್ಕು ತೆನಿ ಹಾಕೋಲ್ರಿ. ಅದು ಇಳುವರಿ ಹೆಂಗ್ ಬರ್ತ, ಇದು ಹೆಂಗ್ ಬರ್ತಂತಂದು ನೋಡಿರಿ ನಾವು. ಅದಕ್ಕೆ ಈಗ ಚಲೋ ಬಂದ್ರ ಇದ ಕಂಟಿನ್ಯೂ ಇದನ್ನ ಮಾಡ್ತೀರಿ ನಾವು.
ಇನ್ನೋರ್ವ ರೈತ ಏಳು ಕೋಟೇಶ, ಸಜ್ಜೆಯ ಹೊಸ ತಳಿ ಪರಿಚಯವಾಗಿರುವುದು ರೈತರಿಗೆ ಅನುಕೂಲವಾಗಿದ್ದು, ಈ ತಳಿಯಿಂದ ಪ್ರತಿ ಎಕರೆಗೆ ಹತ್ತರಿಂದ ಹನ್ನೆರಡು ಕ್ವಿಂಟಾಲ್ ಇಳುವರಿ ಪಡೆಯುವ ನಿರೀಕ್ಷೆ ಇದೆ ಎಂದು ಅವರು ತಿಳಿಸಿದರು.
ಎರಡು ಅದು ನೋಡಿದ್ರೆ ನಮ್ಗೆ ಹತ್ತು ಪ್ಯಾಕೆಟ್ ಆಗತ್ತೆ ಅಂದ್ರೆ ಇದು ಇಪ್ಪತ್ತು ಪ್ಯಾಕೆಟ್ ಆಗುತ್ತೆ ಅಂತ ಒಂದು ನಿರೀಕ್ಷೆ ಇಟ್ಟಿವ್ರಿ. ಒಟ್ಟು ಒಂದು ಒಳ್ಳೆ ಬೆಳೆ ರೀ.